ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಬಹು ಮೂಲದ ಆದಾಯ, ಅಂದರೆ ಒಂದಕ್ಕಿಂತ ಹೆಚ್ಚಿನ ಒಂದು ಮೂಲದಿಂದ ಆದಾಯ ಬರುವಂಥ ಒಂದು ಯೋಗ ಯಾವ ಥರ ಒಂದು ಜಾತಕದಲ್ಲಿ ಫಾರ್ಮೇಟ್ ಆಗುತ್ತೆ, ಅದು ಯಾವ ಥರ ಒಂದು ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಥರ ಯೋಗ ಒಂದು ಜಾತಕದಲ್ಲಿ ಯಾರದೇ ವ್ಯಕ್ತಿಯಲ್ಲಿ ಈ ಥರ ಒಂದು ಯೋಗ ಇದ್ದರೆ ಅವರಿಗೆ ಬಹು ಮೂಲದ ಆದಾಯ ಬರ್ತದೆ. ಅಂದರೆ ಅವರು ಕೆಲಸ ಮಾಡುವ ಸ್ಯಾಲ್ರಿ ಅಲ್ಲದೇ ಬೇರೆ ಬೇರೆ ಮೂಲದ ಆದಾಯ ಬರುವಂಥ ಒಂದು ಚಾನ್ಸ್ ಬಹುತೇಕ ಇದ್ದೇ ಇರ್ತದೆ. ಅದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಲಗ್ನ ಅಂತ ಹೇಳಿದ್ರೆ ಅದು ನಿಮ್ಮ ಒಂದು ಸ್ವಂತ ಮನೆ ಅಂತ ಹೇಳ್ಬೋದು. ನಿಮ್ಮ ಒಂದು ಲಗ್ನ ಅಂತ ಹೇಳಿದ್ರೆ ಮೊದಲನೇ ಭಾವ. ಇಲ್ಲಿ ಜಾತಕದಲ್ಲಿ ಬಹುಮೂಲದ ಆದಾಯದ ಬಗ್ಗೆ ನೋಡಬೇಕಾದ್ರೆ ಫಸ್ಟ್ನೇದಾಗಿ ಎರಡನೇ ಮನೆ. ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮದು ಇನ್ಕಮ್, ಆದಾಯ. ಆಮೇಲೆ 11ನೇ ಮನೆ. 11ನೇ ಮನೆ ಅಂತ ಹೇಳಿದ್ರೆ ಲಾಭಸ್ಥಾನ. ಇದೆರಡು ಮುಖ್ಯ ಪಾಯಿಂಟ್ ಆಗುತ್ತೆ. ಈಗ ನಾವು ಒಂದೊಂದು ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ ಎರಡನೇ ಮನೆ ಅಧಿಪತಿ ಸೆಕೆಂಡ್ ಲಾರ್ಡು 3, 6, 7, 10, 11ರಲ್ಲಿದ್ದರೆ ಎರಡನೇ ಮನೆ ಅಧಿಪತಿ ಇಲ್ಲಿ ಸಿಂಹ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾರೆ. ಇಲ್ಲಿ ಎರಡನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲಿ, ಆಮೇಲೆ ಆರನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, 10ನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿದ್ದರೆ ಅವರಿಗೆ ಬಹುಮೂಲ್ಯದ ಆದಾಯ ಬರುವಂಥ ಚಾನ್ಸ್ ಇರ್ತದೆ. ಒಂದಕ್ಕಿಂತ ಹೆಚ್ಚು ಮೂಲದಿಂದ ಆದಾಯ ಬರುವಂಥ ಒಂದು ಚಾನ್ಸ್ ಇರ್ತದೆ. ಎರಡನೇ ಮನೆ ಅಧಿಪತಿ 3, 6, 7, 10, 11ರಲ್ಲಿದ್ದರೆ ಇದು ಕೂಡ ಒಂದು ಚಾನ್ಸ್ ಸಾಧ್ಯತೆ ಇರ್ತದೆ. ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ 11ನೇ ಮನೆ ಅಧಿಪತಿ ತ್ರಿಕೋನ ಸ್ಥಾನದಲ್ಲಿ, 11ನೇ ಮನೆ ಅಧಿಪತಿ 1, 5, 9ನೇ ಮನೆಯಲ್ಲಿ ಅಥವಾ ಎರಡನೇ ಮನೆಯಲ್ಲಿದ್ದರೆ, ಈಗ ಉದಾಹರಣೆಗೆ ಇಲ್ಲಿ ಇದು ಸಿಂಹ ಲಗ್ನ, ಇಲ್ಲಿ 11ನೇ ಮನೆ ಯಾವುದಾಗ್ತದೆ? ಮಿಥುನ ಆಗ್ತದೆ. ಇಲ್ಲಿ 11ನೇ ಮನೆ ಅಧಿಪತಿ 1, 5, 9ನೇ ಮನೆಯಲ್ಲಿ, 1ನೇ ಮನೆಯಲ್ಲಿ, 5ನೇ ಮನೆಯಲ್ಲಿ, 9ನೇ ಮನೆಯಲ್ಲಿ. ಲಾಭಸ್ಥಾನ ಅಧಿಪತಿ 11ನೇ ಮನೆ ಅಧಿಪತಿ 1, 5, 9ನೇ ಮನೆಯಲ್ಲಿ ಅಥವಾ ಎರಡನೇ ಮನೆಯಲ್ಲಿದ್ದರೂ ಕೂಡ ಅವರಿಗೆ ಬಹುಮೂಲತದ ಆದಾಯ ಬರುವಂಥ ಚಾನ್ಸ್ ಇರ್ತದೆ. 11ನೇ ಮನೆ ಅಧಿಪತಿ 1, 5, 9, 11 ಮತ್ತು ಎರಡನೇ ಮನೆಯಲ್ಲಿದ್ದರೆ ಕೂಡ ಬಹುಮೂಲದ ಒಂದು ಆದಾಯ ಬರುವಂಥ ಚಾನ್ಸ್ ಇರ್ತದೆ. ನೆಕ್ಸ್ಟ್ ರಾಹು 10ನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿದ್ದರೆ, ರಾಹು 10ನೇ ಮನೆಯಲ್ಲಿದ್ದರೆ ಇಲ್ಲಿ ಸಿಂಹ ಲಗ್ನ, ಆಮೇಲೆ 11ನೇ ಮನೆಯಲ್ಲಿದ್ದರೆ ಇದು ಕೂಡ ಬಹುಮೂಲ ಆದಾಯ ಕೊಡ್ತದೆ. ಯಾಕಂದರೆ ರಾಹು ಅಂತ ಹೇಳಿದ್ರೆ ಮಾಯಾಗ್ರಹ. ರಾಹು 10ನೇ ಮನೆಯಲ್ಲಿದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ ಅವರು ಜಾಬಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಆದಾಯವನ್ನು ಸಂಪಾದಿಸ್ತಾರೆ. ಅವರು ಯಾವ ದಾರಿಯಲ್ಲಾದರೂ ಕೂಡ ಅವರು ಲಾಭ ಸಂಪಾದಿಸ್ತಾರೆ. ಮತ್ತು ರಾಹು 11ನೇ ಮನೆಯಲ್ಲಿದ್ದರೂ ಕೂಡ ಹಾಗೇನೆ. 11ನೇ ಮನೆ ಅಂತ ಹೇಳಿದ್ರೆ ಲಾಭಸ್ಥಾನ. ಇಲ್ಲಿ ಲಾಭಸ್ಥಾನದಲ್ಲಿ ರಾಹು ಇದ್ದಾಗ ಅವರು ಬೇರೆ ಬೇರೆ ದಾರಿಯಲ್ಲಿ ಅವರು ಲಾಭ ಒಂದು ಇನ್ಕಮನ್ನು ಸಾಧಿಸ್ತಾರೆ ಅಂತ ಅರ್ಥ ಅದು. ರಾಹು ರಾಹುಗ್ರಹ 10 ಮತ್ತು 11 ಮನೆಯಲ್ಲಿದ್ದರೂ ಕೂಡ ಅವರಿಗೆ ಮಲ್ಟಿ ಅಂದರೆ ಬಹುಮೂಲದ ಆದಾಯ ಬರುವಂಥ ಚಾನ್ಸ್ ಇರ್ತದೆ, ಮಲ್ಟಿ ಇನ್ಕಮ್. ನೆಕ್ಸ್ಟ್ ಬರೋದು ಶುಕ್ರ ಬುಧ ಯುತಿ ಎರಡನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿ. ಎರಡನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ಯುತಿ, ಆಮೇಲೆ 11ನೇ ಮನೆಯಲ್ಲಿ ಕೂಡ ಶುಕ್ರ ಮತ್ತು ಬುಧ ಯುತಿ ಇದ್ದರೆ ಅದು ಕೂಡ ಬಹುಮೂಲದ ಆದಾಯ ಬರೋ ಚಾನ್ಸ್ ಇರ್ತದೆ. ಶುಕ್ರ ಮತ್ತು ಬುಧ 2 ಮತ್ತು 11ನೇ ಮನೆಯಲ್ಲಿದ್ದಾಗ ಕೂಡ ಅವರಿಗೆ ಬಹುಮೂಲದ ಆದಾಯ ಬರುವಂಥ ಚಾನ್ಸ್ ಬಹುತೇಕ ಇರ್ತದೆ. ಯಾಕಂದರೆ ಶುಕ್ರ ಮತ್ತು ಬುಧ ಇನ್ಕಮಲ್ಲಿ ತುಂಬ ಒಂದು ಪ್ರಬಲವಾದಂಥ ಗ್ರಹಗಳು. ನೆಕ್ಸ್ಟ್ ಬರೋದು ಗುರು 2 ಮತ್ತು 11ನೇ ಮನೆಯಲ್ಲಿದ್ದಾಗ, ಗುರು ಎರಡನೇ ಮನೆಯಲ್ಲಿ, ಆಮೇಲೆ 11ನೇ ಮನೆಯಲ್ಲಿ ಗುರು ಇದ್ದಾಗ ಕೂಡ ಅವರಿಗೆ ಬಹುಮೂಲದ ಆದಾಯ ಬರೋ ಚಾನ್ಸ್ ಇರ್ತದೆ. ಗುರು 2 ಮತ್ತು 11ನೇ ಮನೆಯಲ್ಲಿದ್ದಾಗ ಕೂಡ ಅವರಿಗೆ ಮಲ್ಟಿ ಇನ್ಕಮ್ ಬರುವಂಥ ಚಾನ್ಸ್ ಇರ್ತದೆ. ಆಮೇಲೆ ಸೆಕೆಂಡ್ ಲಾ ಎರಡನೇ ಮನೆ ಅಧಿಪತಿ 11ರಲ್ಲಿ ಅಥವಾ 11ನೇ ಮನೆ ಅಧಿಪತಿ 2ರಲ್ಲಿದ್ದಾಗ, ಈ ಥರ ಎಕ್ಸ್ಚೇಂಜ್ ಆದಾಗ, ಎರಡನೇ ಮನೆ ಅಧಿಪತಿ 11ರಲ್ಲಿ, 11ನೇ ಮನೆ ಅಧಿಪತಿ 2ರಲ್ಲಿದ್ದಾಗ ಅದು ಎಕ್ಸ್ಚೇಂಜ್ ಆಗ್ತದೆ. ಈ ಥರ ಆದಾಗ ಕೂಡ ಬಹುಮೂಲದ ಆದಾಯ ಬರೋ ಚಾನ್ಸ್ ಇರ್ತದೆ. ಎರಡನೇ ಮನೆ ಅಧಿಪತಿ 11ನೇ ಮನೆಯಲ್ಲಿ, 11ನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿದ್ದಾಗ ಕೂಡ ಅವರಿಗೆ ಬಹುಮೂಲದ ಆದಾಯ ಬರೋ ಚಾನ್ಸ್ ಇರ್ತದೆ. ಆಮೇಲೆ ಚಂದ್ರ 2, 5, 9, 10, 11ನೇ ಮನೆಯಲ್ಲಿದ್ದಾಗ, ಚಂದ್ರ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ ಎಲ್ಲಿ ಏನಾದರೂ ಸಂಬಂಧಿತ ಇದ್ದಾಗ, ದೃಷ್ಟಿ ಅಥವಾ ಏನಾದರೂ ಅಲ್ಲಿ ಗ್ರಹ ಇದ್ದಾಗ ಕೂಡ ಅವರಿಗೆ ಬಹುಮೂಲದ ಆದಾಯ ಬರೋ ಚಾನ್ಸ್ ಇರ್ತದೆ. ಇದು ಒಬ್ಬ ಜಾತಕರಿಗೆ ಬಹುಮೂಲದ ಆದಾಯ ಬರುವಂಥ ಒಂದು ಯೋಗ. ನಿಮ್ಮ ಜಾತಕದಲ್ಲಿ ಏನಂತ ನೀವು ಚೆಕ್ ಮಾಡಿಕೊಳ್ಳಿ. ಇದು ಇದ್ದರೆ ಖಂಡಿತವಾಗಿ ಅವರಿಗೆ ಒಂದಕ್ಕಿಂತ ಹೆಚ್ಚು ಮೂಲದ ಆದಾಯ ಬರುವಂಥ ಚಾನ್ಸ್ ಇರ್ತದೆ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡಲಾಗ್ತದೆ.